ಬೇಗ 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 ಚೆಕ್ ಮಾಡ್ಕೊಳ್ಳಿ, ಅಕೌಂಟ್ಗೆ ಅಮೌಂಟ್ ಬಂದೈತೆ ಇಲ್ಲ ಚೆಕ್ ಮಾಡ್ಕೊಳ್ಳಿ. ಅಕೌಂಟಿಗೆ ಅಮೌಂಟು ಬಂದೈತೆ ಅಂತ ಚೆಕ್ ಮಾಡ್ಕೊಳ್ಳಿ, ಮೆಸೇಜ್ ಬಂದೈತೆ ನೋಡ್ಕೊಳ್ಳಿ. ಯಾರೆಲ್ಲ ಇನ್ಸೂರೆನ್ಸ್ ಕಟ್ಟಿದಿರೋ ರಾಗಿಗೆ ಅವ್ರಿಗೆಲ್ಲ ಅಕೌಂಟನ್ನು ಚೆಕ್ ಮಾಡ್ಕೊಳ್ಳಿ, ಅಮೌಂಟ್ ಬಿದ್ದೈತೆ ಇಲ್ವಾ ನೋಡ್ಕೊಳ್ಳಿ.
ಹಾಯ್ ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನೀವು ರಾಗಿಗೆ ಇನ್ಸೂರೆನ್ಸ್ ಕಟ್ಟಿದ್ದೀರಲ್ಲ, ಆ ಅಮೌಂಟು ಬಿದ್ದೈತೆ ಇಲ್ವೋ ಅಂತ ಚೆಕ್ ಮಾಡೋದು ಹೆಂಗೆ? ಇನ್ಸೂರೆನ್ಸ್ ಕಟ್ಟಿರೋರಿಗೆ ಮಾತ್ರನೇ ಇದು ಅಪ್ಲೈ ಆಗೋದು. ಯಾರು ಇನ್ಸೂರೆನ್ಸ್ ಕಟ್ಟಿರ್ತಾರೋ ಅವ್ರಿಗೆ ಮಾತ್ರ ಅಮೌಂಟ್ ಬೀಳುತ್ತೆ, ಇನ್ಯಾರಿಗೂ ಬೀಳೋದಿಲ್ಲ. ಅವರಿಗೆ ಬರ ಪರಿಹಾರ ಅಂತ ಸರ್ಕಾರನೇ ಹಾಕಬೇಕು ಹೊರತು ಬೇರೆ ಯಾವುದಿಲ್ಲ. ಇನ್ಸೂರೆನ್ಸ್ ಯಾರು ರಾಗಿ ಕಟ್ಟಿದ್ದೀರೋ ಅಂಥವ್ರಿಗೆ ಮಾತ್ರ ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿ ಸ್ಟೇಟಸ್ ಚೆಕ್ ಮಾಡೋದು, ನಿಮ್ಮ ಅಕೌಂಟಿಗೆ ಖಾತೆಗೆ ದುಡ್ಡು ಬಿದ್ದೈತೆ ಇಲ್ಲ ಅಂತ ಚೆಕ್ ಮಾಡೋದು ಯಾವ ರೀತಿ, ಯಾವ ಅಕೌಂಟಿಗೆ ಬಿದ್ದೈತೆ ಅಂತ ನೋಡೋದು ಯಾವ ಯಾವ ರೀತಿ ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡೋದಂಥ ಪ್ರಯತ್ನ ಮಾಡ್ತೀವಿ. ನಮ್ಮ ಈ ಪ್ರಯತ್ನಕ್ಕೆ ನೀವು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಆಗಿ ಸಂಬಂಧಿಗಳಿಗೂ ಈ ವಿಡಿಯೋನ ತಲುಪಿಸಿ, ಅವ್ರಿಗೂ ಸಬ್ಸ್ಕ್ರೈಬ್ ಹಂಗೆ ಮಾಡಿಕೊಡಿ. ಇವತ್ತಿನ ವಿಡಿಯೋಕ್ಕೆ ಹೋಗೋಣ. ಹಿಂಗೆ ಹೋಗೋದು, ಮತ್ತು ಇಲ್ಲಿ ಕ್ರೋಮಲ್ಲಿ ಹತ್ರ ಹೋಗಿ ಸಂರಕ್ಷಣೆ ಅಂತ ಟೈಪ್ ಮಾಡೋದು. ಗೂಗಲ್ ಇದರಲ್ಲಿ ಸಂರಕ್ಷಣೆ ಅಂತ ಟೈಪ್ ಮಾಡಿದರೆ ಸಂರಕ್ಷಣೆ ಅಂತ ಟೈಪ್ ಮಾಡಿದರೆ ಈ ಥರ ಓಪನ್ ಆಗುತ್ತೆ. ಮೊದಲನೇದು ಆಪ್ಷನ್ ಇದೆಯಲ್ಲ, ಅದನ್ನು ಎತ್ಕೊಳ್ಳೋದು. ಅದನ್ನು ತಗೊಂಡು ಇಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಅಂತ ಐತಲ್ಲ, ಅದ್ರ ಮೇಲೆ ಅದು ಹಂಗೆ ಇರಲಿ. ಮತ್ತು ಇಲ್ಲಿ ಖಾರಿಫ್ ಅಂತ ತಗೊಳ್ಳಿ, ಅಂದರೆ ಮುಂಗಾರು, ಮುಂಗಾರು ಅಂತ ಕ್ಲಿಕ್ ಮಾಡಿ, ಮುಂಗಾರು ಅಂತ ಕ್ಲಿಕ್ ಮಾಡಿ ಮುಂದೆ ಅಂತ ಕೊಡಿ. ಈ ಥರ ಮುಂದೆ ಅಂತ ಕೊಟ್ಟಾಗ ಈ ಥರ ಓಪನ್ ಆಗುತ್ತೆ. ಈ ಥರ ಓಪನ್ ಆದಾಗ ಇಲ್ಲಿ ಕೆಳಗಡೆ ಸ್ಟೇಟಸ್ ಅಂತ ಕಾಣುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಓಪನ್ ಆಗುತ್ತೆ. ಈ ಥರ ಓಪನ್ ಆಗ ನಿಮ್ಮ ಹತ್ರ ಎಕ್ನಾಲಜ್ಮೆಂಟ್ ನಂಬರ್ ಇದ್ದರೆ ಎಕ್ನಾಲಜ್ಮೆಂಟ್ ನಂಬರ್ ಹಾಕಿ. ಪ್ರಪೋಸಲ್ ಅಂದರೆ ಎಕ್ನಾಲಜ್ಮೆಂಟ್ ನಂಬರು, ಪ್ರಪೋಸಲ್ ಅಂತ ಅಂದರೆ ನಿಮಗೆ ಕೊಟ್ಟಿರ್ತಾರಲ್ಲ, ಕಟ್ಟಿರ್ತಾರಲ್ಲ ರಸೀತಿ, ಅದರಲ್ಲಿ ಇರುತ್ತೆ. ಆ ನಂಬರ್ ಹಾಕಿ ಇಲ್ಲಿ ಕ್ಯಾಪ್ಚರ್ ಇಲ್ಲಿ ಏನಿದೆಯೋ ಅದನ್ನು ಹಾಕಿ ಚೆಕ್ ಮಾಡ್ಕೊಬೋದು. ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಇದ್ದರೆ ಆಧಾರ್ ಕಾರ್ಡ್ ನಂಬರ್ ಹಾಕಿ ಚೆಕ್ ಮಾಡ್ಕೊಳ್ಳಿ. ಆಧಾರ್ ಕಾರ್ಡ್ ನಂಬರ್ ಹಾಕೋದಿಲ್ಲಿ ಇಂಥ ಈ ಜಾಗದಾಗ ಆಧಾರ್ ಕಾರ್ಡ್ ನಂಬರ್ ಹಾಕಿ ಇಲ್ಲಿ ಕ್ಯಾಪ್ಚರ್ ಹಾಕಿದರೆ ಅದು ಓಪನ್ ಆಗುತ್ತೆ. ನಮ್ಮ ಹತ್ರ ಈಗ ಮೊಬೈಲ್ ನಂಬರ್ ಇದೆ, ಮೊಬೈಲ್ ನಂಬರ್ ಹಾಕಿ ಚೆಕ್ ಮಾಡೋಣ. ಮೊಬೈಲ್ ನಂಬರು ಈ ಥರ ಹಾಕ್ಬಿಟ್ಟು ಇಲ್ಲಿ ಸರ್ಚ್ ಅಂತ ಕೊಡಿ. ಸರ್ಚ್ ಅಂತ ಕೊಟ್ಟಾಗ ಓಪನ್ ಸರ್ಚ್ ಕೊಡೋಣ. ಈ ಥರ ಓಪನ್ ಆಯಿತು ನೋಡಿ. ಈ ಥರ ಗ್ರಾಮವನ್ನೆಲ್ಲ ಹಾಕಿದ್ದಾರೆ, ಈ ಥರ ಓಪನ್ ಆಯಿತು. ಈ ನಂಬರ ಕಾಪಿ ಮಾಡ್ಕೊಳ್ಳಿ. ಈ ನಂಬರ್ ಇದರೊಳಗೆ ಕಾಪಿ ಮಾಡಿದ್ರೆ ಬರೋಲ್ಲ, ಮತ್ತೀಗ ಕೈಯಲ್ಲಿ ಬರ್ಕೊಂಡು ಈ ನಂಬರ್ ಪ್ರಪೋಸಲ್ ಐತಲ್ಲ ಅದ್ರ ಮೇಲೆ ಇದು ಮಾಡಿ.
ಇದು ಯಾವ ಯಾವುದಕ್ಕೆ ಹಾಕಿವ್ರೆ, ಏನು ಹಾಕಿವ್ರೆ ಅಂತೆಲ್ಲ ಚೆಕ್ ಮಾಡ್ಕೊಬೋದು. ಹೆಂಗೆ ಅಂದರೆ, ಇಲ್ಲಿ ಸೆಲೆಕ್ಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಎಲ್ಲ ಓಪನ್ ಆಗುತ್ತೆ. ಎಲ್ಲೆಲ್ಲಿಂದ ಹೆಂಗೆ ಹೆಂಗೆ ಹೋಯ್ತು, data complete, amount payment, approval, bank forward, bank insurance company, application acknowledgement number ಅಂತೆಲ್ಲ ಬರುತ್ತೆ. ಈ ಥರ ಬಂದಾದಮೇಲೆ ಇಲ್ಲಿ ವ್ಯೂ ಡೀಟೇಲ್ಸ್ ಅಂತ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನೀವು ಯಾರು, ನಿಮ್ಮದು ಡೀಟೇಲ್ಸ್ ಫುಲ್ ಬರುತ್ತೆ. ಏನು ಹೆಸರು, ಆಧಾರ್ ಕಾರ್ಡ್ ಲಾಸ್ಟ್ ನಂಬರು ಮತ್ತು ಫೋನ್ ನಂಬರು, ಯಾವ ಊರು, ಮತ್ತು ಯಾವ ಯಾವುದೇ ಸರ್ವೆ ನಂಬರ್ಗೆ ನೀವು ಇದನ್ನ ಹಾಕಿದ್ದೀರಾ, ಏನಂದರೆ ಇನ್ಸೂರೆನ್ಸ್ ಕಟ್ಟಿದ್ದೀರಾ, ಯಾವ ಯಾವ ಇದಕ್ಕೆ ಇನ್ಸೂರೆನ್ಸ್ ಕಟ್ಟಿದ್ದೀರಾ ಅಂತ ಎಲ್ಲ ತೋರಿಸ್ತೈತೆ ಇಲ್ಲಿ. ಯಾವುದಕ್ಕೆ ಅಂದರೆ ಇಲ್ಲಿ ರಾಗಿ ಕಟ್ಟಿದ್ದೀವಿ ನಾವು, ರಾಗಿ ಕಾಣುತ್ತೆ ಅಲ್ಲಿ, ರಾಗಿಗೆ ಕಟ್ಟಿದ್ದೀವಿ. ಜೋಗಣ್ಣ ಮತ್ತು ನಿಂಗಣ್ಣ ಈ ಥರ ಕಟ್ಟಿ ಕಟ್ಟಿರಬೇಕು. ಕಟ್ಟಿರೋರಿಗೆ ಮಾತ್ರನೇ ಈ ಇನ್ಸೂರೆನ್ಸ್ ಅಪ್ಲೈ ಆಗುತ್ತೆ. ಮತ್ತು ನೀವು ಇದನ್ನು ಈ ಈ ನಂಬರ್, ಪ್ರಪೋಸಲ್ ನಂಬರನ್ನು ಮತ್ತೆ ಕಾಪಿ ಮಾಡ್ಕೊಳ್ಳಿ. ಅದು ಕಾಪಿ ಆಗಲ್ಲ. ಮತ್ತು ಬ್ಯಾಕ್ ಹೋಗೋಣ. ಬ್ಯಾಕ್ ಹೋಗಿ ಪ್ರಪೋಸಲ್ ಹತ್ರ ಪೇಸ್ಟ್ ಮಾಡಿ. ಪೇಸ್ಟ್ ಆಗಲ್ಲ ಅನಿಸುತ್ತೆ. ಪ್ರಪೋಸಲ್ನ ಈ ಥರ ಟೈಪ್ ಮಾಡಿದ್ಮೇಲೆ ಇಲ್ಲಿಂದ ಕ್ಯಾಪ್ಚರ್ ಹಾಕಿ ಈ ಥರ ಓಪನ್ ಆಗುತ್ತೆ. ಇಪ್ಪ ಹೋದಾಗ ಫುಲ್ ಎಲ್ಲ ಡೀಟೇಲ್ಸ್ ತೋರುತ್ತದೆ ತೋರಿಸುತ್ತೆ. ಯಾವ ರೀತಿ ಅಂದರೆ ನೀವು ಯಾವ ಇಲ್ಲಿ ಯಾವುದು ಯಾವ ಅಮೌಂಟ್ ಎಷ್ಟೆಷ್ಟು ಬಿದ್ದೈತೆ ಅಂತನ ಇಲ್ಲಿದೆ ನೋಡಿ. ವಿಮಾ ಕಂಪನಿ ಸ್ಥಿತಿ ಸ್ವೀಕರಿಸಲಾಗಿದೆ ಅಂತ ಮ್ಯಾಲಿದೆ. ಕೆಳಗಡೆ ನಿಮ್ಗೆ ಯಾವ್ಯಾವ ಕಟ್ಟಿದ್ದೀರೋ ಅದಕ್ಕೆ ಎಷ್ಟು ಅಮೌಂಟ್ ಅಂತ ಬಿದ್ದಿರ್ತೈತೆ ಇಲ್ಲಿ. ಇಲ್ಲಿ ಅಮೌಂಟು ಸಮೇತ ತೋರಿಸ್ತೈತೆ. ಇಲ್ಲಿ ಪೇಯ್ಡ್ ಅಂದರೆ ಅಮೌಂಟ್ ಅಕೌಂಟ್ಗೆ ಹಾಕಿರೋ ದಿನ ತೋರಿಸ್ತೈತೆ ಇಲ್ಲಿ. ಮತ್ತು ಇಲ್ಲಿ ಯು ಟಿ ಆರ್ ನಂಬರು ಬೇರೆ ಸಮೇತ ತೋರಿಸ್ತೈತೆ ಇಲ್ಲಿ. ಯು ಟಿ ಆರ್ ನಂಬರು ಯಾವಾಗ ಯಾವ ನಂಬರಿಂದ ಬಂದಿದೆ ಅಂತ ಅಕೌಂಟ್ಗೆ, ಮತ್ತು ಯಾವ ಅಕೌಂಟಿಗೆ ಬಂದೈತಿ ಆ ಅಕೌಂಟ್ ನಂಬರ್ ಸೊ ತೋರಿಸ್ತೈತಿ. ಅಕೌಂಟ್ ನಂಬರ್ ಲಾಸ್ಟ್ ನಂಬರ್ ತೋರಿಸ್ತೈತಿ. ಇಲ್ಲಿ ಕಾಣುತ್ತಲ್ಲ ಆ ಥರ. ಇದು ರೆಫರೆನ್ಸು, ಇದು ಸರ್ವೆ ನಂಬರ್ಗಳು, ಅಪ್ಲಿಕೇಶನ್ ನಂಬರು, ಮತ್ತು ಇದು ಪ್ರಪೋಸಲ್ ನಂಬರು, ಮತ್ತು ಇದು ಹೆಸರು, ಈ ಥರ ಎಲ್ಲ ತೋರಿಸ್ತೈತೆ. ನೀವು ಈ ಥರ ನೋಡ್ಕೊಬೋದು. ನೀವೇ ನಿಮ್ಮ ಮೊಬೈಲಾಗೆ ನೋಡ್ಕೊಬೋದು, ಯಾರನ್ನೇನು ಕೇಳೋ ಅವಶ್ಯಕತೆ ಇರೋಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಇನ್ನೊಂದು ವಿಷಯ ಇದೆ, ಏನಪ್ಪ ಅಂದರೆ ಎನ್ ಎಸ್ ಪಿ ಒಳಗೆ ಸ್ಕಾಲರ್ ಬಿಟ್ಟಿದ್ದಾರೆ. ಎನ್ ಎಸ್ ಪಿ ಒಳಗೆ ಸ್ಕಾಲರು ಮೂವತ್ತೊಂದನೇ ತಾರೀಕು, ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಲಾಸ್ಟ್ ಡೇಟ್ ಇದೆ. ಯಾರೆಲ್ಲ ಇದ್ದೀರೋ ಸ್ಕಾಲರ್ಗೆ ಅರ್ಹತೆ ಅಂದರೆ ಒಂದರಿಂದ ಹಿಡಿದು ಡಿಗ್ರಿವರೆಗೂ, ಅಂದರೆ ಪೋಸ್ಟ್ ಮೆಟ್ರಿಕ್ಕು ಮತ್ತು ಪ್ರೀ ಮೆಟ್ರಿಕ್ಕು ಎಲ್ಲರಿಗೂ ಅವಕಾಶ ಇದೆ. ಎಲ್ಲರೂ ಸ್ಕಾಲರ್ಶಿಪ್ ಹಾಕಿ ನೀವು ಸದುಪಯೋಗ ಪಡಿಸ್ಕೊಳ್ಳಿ. ಇದೆ ನೋಡಿ, ಓಪನ್ ಇದೆ ಇನ್ನೂ. ಹನ್ನೆರಡು ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು, ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು. ಪೋಸ್ಟ್ ಮೆಟ್ರಿಕ್ಕು ಮತ್ತು ಪ್ರೀ ಮೆಟ್ರಿಕ್ಕು ಎರಡೂ ಇದೆ, ಆಪ್ಷನ್ ಎರಡೂ ಇದೆ. ಎರಡಕ್ಕೂ ಹಾಕಿ ಯಾರ್ಯಾರು ಅರ್ಹತೆ ಇದೆಯೋ ಅವರು.
ಇದು ವೆಬ್ಸೈಟ್ ಬಂದ್ಬಿಟ್ಟು ನ್ಯಾಷನಲ್ ಸ್ಕಾಲರ್ಶಿಪ್ ಪೋರ್ಟಲ್ ಅಂತ, ಅದರೊಳಗೆ ಹೋಗಿ ಮಾಡ್ಕೊಬೋದು. ಸವಿಬಾರ್ ಸೆಂಟರ್ನಾಗ ಹೋದ್ರೂ ಅಪ್ಲಿಕೇಶನ್ ಹಾಕ್ತಾರೆ. Thank you.